ತಮಗೆಲ್ಲ ಗೊತ್ತಿದ್ದಂಗೆ ದಿನಾಂಕ 4/6/2024 ಅವತ್ತು 2024 MP ಎಲೆಕ್ಷನ್ಸ್ಗೆ ಏನು ಕೌಂಟಿಂಗ್ ಇದು, ಅದು 4/6/2024 ಅವತ್ತು ನಡೆಯುತ್ತದೆ. ಈಗಾಗಲೇ RO ಅವರು ಹೇಳಿದಂಗೆ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಕೌಂಟಿಂಗ್ ಕೆಲಸವನ್ನು ಪ್ರಾರಂಭ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಕಡೆಯಿಂದ ನಮ್ಮ ಪೊಲೀಸ್ ಬಂದೋಬಸ್ತ್ ಸುಮಾರು 200ರಿಂದ 250 ಸಿಬ್ಬಂದಿಯನ್ನು ಅಲ್ಲಿ ನಾವು ನೇಮಕ ಮಾಡಿರ್ತೀವಿ. ಇಲ್ಲಿ 3 ಟೈರ್ ಆಫ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಈಗಾಗಲೇ ಇದೆ. CAPF, state armed force, ಅದಾದಮೇಲೆ ನಮ್ಮ ಸಿವಿಲ್ ಪೊಲೀಸ್ ಫೋರ್ಸ್, 3 ಟೈರಲ್ಲಿ ನಾವು ಈಗಾಗಲೇ ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ. ಕೌಂಟಿಂಗ್ ದಿವಸನೂ ಅದು ಮುಂದುವರಿತದೆ. ಅದಾದ ಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಎಂಟ್ರಿ ಕೊಡಬೇಕಾಗುತ್ತೆ. ಆ್ಯಕ್ಸಸ್ ಪಾಯಿಂಟ್ಸ್, 2 ಆ್ಯಕ್ಸಸ್ ಪಾಯಿಂಟ್ಸನ್ನು ಮಾಡ್ಕೊಂಡಿದ್ದೀವಿ. ಒಂದು access point only for candidates and polling agent, ಅದು ಒಂದು ಆ್ಯಕ್ಸಸ್ ಪಾಯಿಂಟ್. ಇನ್ನೊಂದು ಆ್ಯಕ್ಸಸ್ ಪಾಯಿಂಟ್ ಅಫಿಷಿಯಲ್ಸ್, ಯಾರು ಏನು ಕೌಂಟಿಂಗ್ಗೆ ಯಾರು ಬರ್ತಾರೋ ಆ ಅಫಿಷಿಯಲ್ಸ್ಗೆ. So there'll be 2 different entrance, separate entrance for 2 different purposes. ಒಂದು ಕ್ಯಾಂಡಿಡೇಟ್ ಆ್ಯಂಡ್ their agent, ಇನ್ನೊಂದು ಕಡೆ ಆಫೀಸರ್ಸ್, RO ಮತ್ತು ಅವ್ರ ಸಂಬಂಧಪಟ್ಟಂಗೆ ಆಫೀಸರ್ಸ್. 2 ಎಂಟ್ರಿ ಕೊಟ್ಟಿದ್ದೀವಿ. ಈಗಾಗಲೇ ಎಂಟ್ರಿಗೋಸ್ಕರ ನಾವು ಕೆಲವೊಂದು we have taken some few steps. ಕಾರಣ ಏನಂದರೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ, 8 ಕೌಂಟಿಂಗ್ ಸೆಂಟರ್ಸ್ ಇರ್ತದೆ. ಇದರಲ್ಲಿ ಒಂದು ಕೌಂಟಿಂಗ್ ಸೆಂಟ್ರನ್ನು ಬಿಟ್ಟು ಇನ್ನೊಂದು ಕೌಂಟಿಂಗ್ ಸೆಂಟರ್ಗೆ ಯಾರೂ ಹೋಗಬಾರ್ದು. ಅದನ್ನು ಎನ್ಫೋರ್ಸ್ ಮಾಡೋಕ್ಕೆ ಈ ಸತಿ RO ಅವರು ಮತ್ತು ನಾವು ಜಿಲ್ಲಾ ಆಡಳಿತದಿಂದ ನಾವು ತೀರ್ಮಾನ ಮಾಡಿರೋದು ಒಂದೊಂದು ಕಾನ್ಸ್ಟಿಟ್ಯುವೆನ್ಸಿ ಒಂದೊಂದು ಸೆಪ್ರೇಟ್ ಕಾರ್ಡ್ ಕೊಡಬೇಕು ಅಂತ. ಇದೊಂದು ಬ್ಯಾಕ್ಗ್ರೌಂಡ್ ಏನಂದರೆ, ದಯವಿಟ್ಟು ಯಾರ್ಯಾರು ಆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ನಮಗೆ ಕಾರ್ಡ್ ಕೊಡಲಾಗಿದೆಯೋ ಆ ಕ್ಷೇತ್ರದಲ್ಲಿ ಮಾತ್ರ ತಾವು ಸೀಮಿತ ಆಗಿರಬೇಕು. ಕೆಲವೊಂದು ಟೈಮ್ ಏನಾಗಿದೆ, ಹಿಂದಿನ ಎಕ್ಸ್ಪೀರಿಯನ್ಸಲ್ಲಿ ಒಂದು ಕ್ಷೇತ್ರದ ಕೌಂಟಿಂಗ್ ಏಜೆಂಟ್ ಅವರು ಬೇರೆ ಕ್ಷೇತ್ರದ ಕೌಂಟಿಂಗ್ ರೂಮ್ಗೆ ಹೋಗೋ ಸಾಧ್ಯತೆ ಅಂತೂ ಕೆಲವೊಂದು ಸಮಯದಲ್ಲಿ ಆಗಿದೆ. ಅದನ್ನು ನಾವು ಸ್ವಲ್ಪ ಈಸಿಯಾಗಿ ಎನ್ಫೋರ್ಸ್ ಮಾಡೋಕ್ಕೆ ಈ ಪ್ರತಿ ಕಾನ್ಸ್ಟಿಟ್ಯುವೆನ್ಸಿಗೆ ಒಂದು ಕಲರ್ ಅಂತ ನಾವು ಕೊಟ್ಟಿದ್ದೀವಿ. ಈಗಾಗಲೇ ಯಾರವರು ಹೇಳ್ದಂಗೆ ಮೊಬೈಲ್ ಆಕ್ಸೆಸ್ ಯಾರಿಗೂ ಇಲ್ಲ. ಮೊಬೈಲ್ ಡೆಪಾಸಿಟ್ ಝೋನ್ ಅಂತ ಒಂದು ಮಾಡಿರ್ತೀವಿ, ಟೋಕನ್ ಇಶ್ಯೂ ಮಾಡ್ತೀವಿ ತಮಗೆ. ಸೊ ಮೊಬೈಲ್ನ ಡೆಪಾಸಿಟ್ ಮಾಡಿ ಅದಾದಮೇಲೆ ಒಳಗಡೆ ಹೋಗಿ ಪೋಲಿಂಗ್ ಏಜೆಂಟ್ ಇಲ್ಲ ಕೌಂಟಿಂಗ್ ಏಜೆಂಟ್ ಅವರು ಒಳಗಡೆ ಇಟ್ಕೊಂಡು ಒಂದು ಸತಿ ಮುಗ್ದಾದ್ಮೇಲೆ ಹೊರಗಡೆ ಬರಬೇಕು. ಪದೇ ಪದೇ ಹೊರಗಡೆ ಹೋಗಿ ಬರೋದನ್ನು ನಾವು ಎನ್ಕರೇಜ್ ಮಾಡೋದಿಲ್ಲ. ಅದಾದ ಮೇಲೆ ಕೆಲವೊಂದು ಟೈಮ್ ಏನಾಗುತ್ತೆ, ಕೆಲವೊಂದು ಕ್ಷೇತ್ರದಲ್ಲಿ ಎಣ್ಣಿಕೆ ಮತದಾರ ಎಣ್ಣಿಕೆ ಸ್ವಲ್ಪ ಲೇಟ್ ಆಗುವ ಸಮಯದಲ್ಲಿ ಕೆಲವೊಬ್ಬರು ಅಭ್ಯರ್ಥಿ ಇಲ್ಲ ಕೌಂಟಿಂಗ್ ಏಜೆಂಟ್ ಅವರು ಒಂದೇ ಕಡೆ ಸೇರೋ ಸಾಧ್ಯತೆ ಇದೆ, ಇನ್ಕ್ಲೂಡಿಂಗ್ ಮೀಡಿಯಾ. ಅದನ್ನು ಈ ಸತಿ ರೆಸ್ಟ್ರಿಕ್ಟ್ ಮಾಡೋಕ್ಕೇನೆ ಈಗ DC madam ಅಂದಿರೋದು, ಕೆಳಗಡೆ ನಾವು ಒಂದು ಸೆಪ್ರೇಟ್ ಮೀಡಿಯಾ ಸೆಂಟ್ರನ್ನು. ಈಗ ಹಿಂದೆ ನಮ್ಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನಾಗಿದೆ, ಕೆಲವೊಂದು ಸಮಯದಲ್ಲಿ ಎಲ್ಲರೂ ಒಂದು ಕಡೆ ಗುಂಪು ಸೇರೋದು ಸಾಧ್ಯತೆ ಅಂತೂ ಇರ್ತದೆ, ಆಗಿದೆ ಹಿಂದೆ. ಅದನ್ನು ನಾವು ಆದಷ್ಟು ಪೀಸ್ಫುಲ್ ಆಗಿ ಎವ್ರಿಬಡೀಸ್ ಕೋಆಪ್ರೇಷನ್ ತಗೊಂಡು ಇದನ್ನು ನಾವು ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ವಿ, separate places for separate people ಅಂತ. ಇದು ಬಿಟ್ಟು ಅವತ್ತಿನ ದಿನ 144 ಜಾರಿಯಲ್ಲಿ ಇರ್ತದೆ. 144 ಜಾರಿ ಇರುವ ಸಮಯದಲ್ಲಿ ಯಾವುದೇ ರೀತಿ ವಿಜಯ ಉತ್ಸವ ಅಂತೂ ಮಾಡೋಕ್ಕೆ ನಿಮಗೆ ಯಾರಿಗೂ ಅವಕಾಶ ಅಂತೂ ಇರಲ್ಲ. ಅಕಸ್ಮಾತ್ ನಿಮ್ಗೆ ಏನಾದ್ರು ವಿಜಯ ಉತ್ಸವ ಮಾಡಬೇಕು ಅಂತಂದರೆ ರೆಸ್ಪೆಕ್ಟಿವ್ ಅಥಾರಿಟೀಸ್ ಕಡೆಯಿಂದ, respective AROs, ROs, SP, DYSP ಕಡೆಯಿಂದ ತಾವು ಪರ್ಮಿಷನ್ ಕೊಟ್ಟು ನಾವು ಎಲೆಕ್ಷನ್ ಕಮಿಷನ್ ಹಿನ್ನೆಲೆಯಲ್ಲಿ ಏನು ನಿಯಮ ಇದೆಯೋ ಅದರ ಹಿನ್ನೆಲೆಯಲ್ಲಿ ನಾವು ಕ್ರಮವನ್ನು ಕೈಗೊಳ್ತೀವಿ. ಇದು ಎಲೆಕ್ಷನ್ ಕೌಂಟಿಂಗ್ ದಿನ ಸಂಬಂಧಪಟ್ಟಂಗೆ. ಸೊ ತಮ್ಮಲ್ಲಿ ವಿನಂತಿ ಏನಂದರೆ, ತಾವೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದೀರಿ. ಎಲೆಕ್ಷನ್ ಆಗಿರಲಿ, ಪ್ರೀ ಎಲೆಕ್ಷನ್ ಆಗಿರಲಿ, ಡ್ಯೂರಿಂಗ್ ಎಲೆಕ್ಷನ್ ಆಗಿರಲಿ, ಅದಾದಮೇಲೂ ಸಹ ಜನರು ಸರಿ, ಪತ್ರಿಕಾಕರ್ತರು ಸರಿ, ತಾವು ಸಾಕಷ್ಟು ನಮಗೆ ಸಲಹೆಯನ್ನು ನೀಡಿ ನಮಗೆ ನಮ್ಮ ಜೊತೆಗೆ ಮಾಡಿದ್ರಿ. ಈ ಕೌಂಟಿಂಗ್ ದಿವಸ ಅವತ್ತು ನಾವು ಏನು ಸಹಕಾರ ಕೊಟ್ಟು ನಾವು ಏನು ರಿಕ್ವೆಸ್ಟ್ ಅಂತ ಮಾಡ್ತಾ ಇದ್ವಿ.
ಸಹಕಾರ ಕೊಡಿ.
We are not here to enforce anything.
Yes,
We are a part of the, ತಾವೆಲ್ಲ ಸೇರಿ ನಾವು ಸೇರಿ we are part of the implementing team. Okay, so any decision that is taken is not against anybody. It is only for betterment
for the sake of election only.
of counting process and easier counting ಪ್ರಾಸೆಸ್ಗೋಸ್ಕರ ಮಾಡ್ತಾ ಮಾಡ್ತಾ ಇದ್ವಿ. ಇದರಲ್ಲಿ ತಮ್ಗೆ ಏನಾದರೂ if you find any difficulties, definitely we will look into it. ಅದು ಆ್ಯಂಡ್ RO ಅವರು ಡಿಸ್ಕ್ರಿಷನ್ ಮೇಲೆ we will definitely observe ಇರ್ತಾರೆ.
Observer ಇರ್ತಾರೆ, ನಾನು ಅದನ್ನು ಹೇಳ್ತಾ ಅಬ್ಸರ್ವರ್ ಬರ್ತಾ ಇದ್ದಾರೆ, ಅಬ್ಸರ್ವರ್ಗೆ ನಾನು ಕೇಳ್ಕೊಳ್ತೀನಿ ಈಗ ಏನು.
We will take the inputs and will definitely help you.